Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಎಂಗೇಜ್ಮೆಂಟ್ ಮೆಮೊರಿ ಯಾವ ಥರ ಐತೆ ಅಂತ ತೋರಿಸ್ತೀನಿ, ನೀವು ಒಂದು ಸಲ ನೋಡಿ. ಒಂದು ಇವಾಗ ಎಂಗೇಜ್ಮೆಂಟು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಬಂದರೆ ನನ್ನ ಲವರ್ಸ್ ಡೇ ದಿನ ಎಂಗೇಜ್ಮೆಂಟ್ ಆಗಿದ್ದು. ಹತ್ತು ವರ್ಷ, ಹನ್ನೊಂದು ವರ್ಷ ತುಂಬ ಹನ್ನೆರಡು ವರ್ಷಕ್ಕೆ ಇರ್ತೈತೆ. ಹನ್ನೆರಡು ವರ್ಷದ ಹಿಂದೆ ಯಾವ ಥರ ಇದೆ ಅಂತ ಈ ಫೋಟೋದಲ್ಲಿ ಮೆಮೊರಿ ಇದೆ ನೋಡಿ ಗೈಸ್. ನೋಡಿ ಗೈಸ್ ಮೆಮೊರಿ. ನಾನು ಫುಲ್ಲು ಸಣ್ಣ ಅಂದರೆ ಸಣ್ಣ, ನೋಡಬೇಕಲ್ಲ ಯಾವ ಥರ ಇದ್ದೀನಿ ಅಂತ ನೋಡಿ. ಅದು ನಮ್ಮ ಕಾವ್ಯ, ನಾನು, ನಮ್ಮ ಮನೆಯವರು. ಅವಾಗ ಅದು ಹನ್ನೆರಡು ವರ್ಷದಿಂದ ಇದೇ ಥರ ಸಿಂಪಲಾಗಿ ಎಂಗೇಜ್ಮೆಂಟ್ ಮಾಡಿದ್ದು. ನನಗೆ ಒಂಥರ ನಗು. ಈ ಫೋಟೋ ಎಲ್ಲ ನೋಡಿದರೆ ಗೈಸ್ ನನಗಂತೂ ಏನೋ ಒಂಥರ ನಗು ಅಂದರೆ ನಗು. ಆವಾಗ ಏನೋ ಒಂಥರ ಅವ್ರು ನೋಡಿ ಯಾವ ಥರ ಇದ್ದಾರೆ ನಮ್ಮ ಹಸ್ಬೆಂಡ್ ಅಂತ. ಅವರಿಗಂತೂ ಫುಲ್ ಖುಷಿ ಅಂದರೆ ಖುಷಿ. ನನಗೆ ಖುಷಿ ಏನು ಸ್ವಲ್ಪ ಕಮ್ಮಿನೇ ಇತ್ತು ನೋಡಿ. ನನ್ನ ಮುಖದಲ್ಲಂತೂ ನಗುನೇ ಅನ್ನೋದಿಲ್ಲ. ಇವಾಗ ಅವು ಫಸ್ಟು ಅವರಂದರೆ ನನಗೆ ಇಷ್ಟ ಇರಲಿಲ್ಲ, ನಂಗೆ ಮದುವೆ ಅಂದ್ರೆ ಇಷ್ಟ ಇಲ್ಲ. ಇವಾಗ ನಮ್ಮ ಮನೆಯವ್ರಂದರೆ ನಂಗೆ ತುಂಬ ಇಷ್ಟ ಅಂದರೆ ಇಷ್ಟ. ನೋಡಿ ನನ್ನ ಮುಖದಲ್ಲಿ ಎಲ್ಲಾದರೂ ನಗು ಐತಾ? ನಗುನೇ ಇಲ್ಲ. ಎಲ್ಲ ತವು ಅಷ್ಟೇ, ತುಂಬ ಸೈಲೆಂಟಾಗಿ. ಹನ್ನೆರಡು ವರ್ಷದಿಂದ ಯಾವ ಥರ ಇದ್ದೀನಿ ನೋಡಿ ಗೈಸ್. ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನಾನು, ನಮ್ಮ ಹಸ್ಬೆಂಡು. ಇಲ್ಲಿ ಅವ್ರ ಫ್ಯಾಮಿಲಿ. ನಮ್ಮ ಅತ್ತೆ ಅವಾಗ ಈ ಥರ ಇದ್ದರು ನನ್ನ ಮದುವೆಲಿ. ನಮ್ಮತ್ತೆ ಇವಾಗ ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದಾರೆ ಪಾಪ. ಇದು ನಮ್ಮಮ್ಮ ಮತ್ತು ನಮ್ಮಪ್ಪ, ನಾನು, ನಮ್ಮ ಮನೆಯವರು. ನಮ್ಮಮ್ಮ, ನಮ್ಮಪ್ಪ, ನಾನು, ನಮ್ಮ ಮನೆಯವರು. ಇಟ್ಸ್ ಇವರು ಎಲ್ಲ ಪಕ್ಕದ ಮನೆಯವರು, ಅವರು ಮಮತಾ ಆಂಟಿ ಅಂತ ಎಲ್ಲ ನೋಡಿ. ಅವಾಗ ನಮ್ಮ ಸೋನು ನೋಡಿದ್ದೇನೆ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಸೋನು ಅಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ಇದು, ಇವಾಗ ಎಷ್ಟು ಉದ್ದೈತಲ್ಲ ಗೊತ್ತೇ ಸರ್. ನನ್ನ ಮದುವೆಯಲ್ಲಿ ಅವಳು ಎರಡನೇ ಕ್ಲಾಸು, ಇವಾಗ second P U C degree. ಅವಾಗೆಲ್ಲ ಬಳೆ ಶಾಸ್ತ್ರ ಎಲ್ಲ ಅವಾಗಲೂ ಮಾಡ್ತಿದ್ರು. ಈಗ ಯಾರು ಈ ಥರ ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಮಾಡ್ಕೊಡೋದಿಲ್ಲ. ನಮ್ಮದು ಎಂಗೇಜ್ಮೆಂಟ್ ಅಂತ ಬಂದಿರಲಿಲ್ಲ, ದೀಪ ಹಚ್ತೀನಿ ಅಂತ ಬಂದಿದ್ದರು. ಇನ್ನೇನು ಮಾಡೋಕ್ಕೋಗುತ್ತೆ, ಬಂದುಬಿಟ್ಟಿದ್ದಾರೆ ಅಂತ ಅವಾಗೆಲ್ಲ ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಮಾಡಿಕೊಟ್ಟು ಎಲ್ಲರೂ ನೆಂಟರುಗಳು ಅವರು ಇವರು ನೋಡಿ. ಇಷ್ಟೇ ನನ್ನ ಎಂಗೇಜ್ಮೆಂಟ್ ಮೆಮೊರಿ. ಯಾವ ಥರ ಇದ್ದೀನಿ ಅಂತ ನೀವು ನೋಡಿ ಕಮೆಂಟ್ ಮಾಡಿ. ಮುಂಚೆ ಚೆನ್ನಾಗಿದ್ದೀನಿ, ಈಗ ಚೆನ್ನಾಗಿದ್ದೀನ ಅಂತ ಕಮೆಂಟ್ ಮಾಡಿ ಗೈಸ್. ಮತ್ತು ಅವಳ ಹಿಂದೆ ನನ್ನ ತಂಗಿದ್ದಾಳೆ, ನಮ್ಮಮ್ಮ ಎಲ್ಲ ಇದ್ದಾರೆ. ಇವರೆಲ್ಲ ಫ್ಯಾಮಿಲಿಗಳು ನೋಡಿ ಗೈಸ್. ಇವರು ಅವ್ರ ಅಣ್ಣ, ಅವ್ರ ಅತ್ತಿಗೆ, ಅವ್ರ ಮಗ. ಈಗಲ್ಲ ಅವ್ರ ಮಗ ಏಳನೇ ಕ್ಲಾ ಐದನೇ ಕ್ಲಾಸ್ ಇರಬೇಕು. ಇವ್ರು ನಮ್ಮ ಹಸ್ಬೆಂಡ್, ಅವ್ರ ಅತ್ತಿಗೆ.
ಇಲ್ಲಿ ನಮ್ಮ ಫ್ಯಾಮಿಲಿ, ನಮ್ಮಮ್ಮ ನಮ್ಮಮ್ಮ ನಾವು ಎಂಗೇಜ್ಮೆಂಟ್ ಮಾಡಬೇಕು ಅಂದ್ಕೊಂಡಿರಲಿಲ್ಲ. ಇದು ದೀಪಶಾಸ್ತ್ರ ಅಂತ ಬಂದ್ಬಿಟ್ಟು ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋದರು. ಇಲ್ಲಿ ನೋಡಿ ಎಸ್, ನಮ್ಮಕ್ಕ ನಮ್ಮಕ್ಕ ಯಾವ ಥರ ಇದ್ದಾಳೆ ಅವಾಗ ಅಂತ. ಇವರು ನಮ್ಮ ಲೋಕೇನ ಮತ್ತು ಅವ್ರ ಹೆಂಡ್ತಿ. ಅವಳು ಎತ್ಕೊಂಡಿದ್ದಾಳಲ್ಲ, ಇವಾಗ ಎಷ್ಟು ಆಗಿದ್ದಾಳೆ ಗೊತ್ತಾ ಗೈಸ್? ಆಲೇ ಏಳನೇ ಕ್ಲಾಸ್ ಹುಡುಗಿ ಅವಳು. ಇವರು ಚೇತು ಅಣ್ಣ ಮತ್ತು ನಮ್ಮಪ್ಪ. ಇವರು ನಮ್ಮ ಮಾಮ, ನಮ್ಮ ಅಕ್ಕನ ಗಂಡ, ನಮ್ಮ ಮನೆ ಪಕ್ಕದವರು, ಬಿಲ್ಡಿಂಗ್ ಅಂಕಲ್ ಅಂತ. ತುಂಬ ಮೆಮೊರಿ ಇದೆ, ತುಂಬ ಖುಷಿ ಆಯಿತು. ಇವಾಗಂತೂ ಅವ್ರನ್ನ ಪಡೆಯೋಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ ಅಂದ್ಕೊಂಡಿದ್ದೀನಿ. ಇವರು ಬಿಲ್ಡಿಂಗ್ ಅಂಕಲ್ ಅಂತ. ನನ್ನ ತಂಗಿ ಮತ್ತು ನಮ್ಮ ಅಕ್ಕ, ನಮ್ಮ ಆಂಟಿ ಅಂತ. ಅವರೆಲ್ಲ ನಗ್ತಿದ್ದಾರೆ. ನನ್ನ ಮುಖದಲ್ಲಿ ಅವಾಗ ನಗುನೇ ಇರಲಿಲ್ಲ, ಖುಷಿನೂ ಇರಲಿಲ್ಲ. ಅವಾಗ ಈ ಥರ ಇದ್ದೆ. ಹನ್ನೆರಡು ವರ್ಷದ ಹಿಂದೆ ಈ ಥರ ಇದ್ದೀನಿ, ಇವಾಗ ಯಾವ ಥರ ಇದ್ದೀರಾ ಅಂತ ನೀವು ವೀಡಿಯೋ ನೋಡ್ತಾ ಇದ್ದೀರಾ. ವೀಡಿಯೋ ಮಾಡ್ತಾ ಇರ್ತೀನಿ. ಒಂದು ಮೆಮೊರಿ ಅನ್ನೋದು ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಮೆಮೊರಿ ಅನ್ನೋದು. ತುಂಬ ಖುಷಿ ಆಯಿತು. ನಾನಂತೂ ಅಲ್ಲೇ ತೆಗ್ದೇ ಇರಲಿಲ್ಲ, ಮೂರ್ನಾಲ್ಕು ವರ್ಷ ಆಗಿತ್ತು, ಫೋಟೋ ನೋಡೇ ಇರಲಿಲ್ಲ. ಇವತ್ತು ಯಾಕೋ ನೋಡಿಸ್ ನೋಡಬೇಕು ಯಾವ ಥರ ಐತೆ ಅಂದ್ಕೊಂಡೆ ನೋಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. ಹಿಂಗಿದ್ದೆ ಹನ್ನೆರಡು ವರ್ಷದ ಹಿಂದೆ ನಾನು ಗೈಸ್. ಒಂದೇ ಫೋಟೋ ಮಾತ್ರ ನಾನು ಹಾಕಿರೋದು, ಅಂದರೆ ಖುಷಿಯಾಗಿರೋದು ಅಂದರೆ ಇದೊಂದೇ ಫೋಟೋದಲ್ಲಿ. ಮತ್ತು ಇಲ್ಲೊಂದು ಫೋಟೋ ಐತೆ ನೋಡಿ ಗೈಸ್, ಇದೊಂದು ಫೋಟೋ. ಇವೆರಡು ಫೋಟೋದಲ್ಲಿ ಮೆಮೊರಿ, ಎರಡು ಫೋಟೋದಲ್ಲಿ ತುಂಬ ಖುಷಿಯಾಗಿದ್ದೀನಿ ಅಂದರೆ ತುಂಬ ಖುಷಿಯಾಗಿದ್ದೀನಿ. ತುಂಬ ಮೆಮೊರಿ ಇದೆ ಗೈಸ್. ಚೋಟಾ ಚಾಂಪಿಯನ್ಗಳು ನಮ್ಮ ಸುಜಾತಕ್ಕನ ಮಗಳು, ನಮ್ಮ ಕಾವ್ಯ, ಇವರು ಇವರೆಲ್ಲ ಇವಾಗ ಎಷ್ಟೆಷ್ಟು ಉದ್ದ ಆಗೋರು ಗೊತ್ತಾ ಗೈಸ್. ನನ್ನ ಮದುವೆಲೆಲ್ಲ, ನನ್ನ ಎಂಗೇಜ್ಮೆಂಟಲ್ಲೆಲ್ಲ ಇಷ್ಟಿಷ್ಟು ಉದ್ದ ಇದ್ದರು. ಇವಾಗೆಲ್ಲ ದೊಡ್ಡ ದೊಡ್ಡವ್ರು ಆಗ್ಬಿಟ್ಟಿದ್ದಾರೆ ಈಗೆಲ್ಲ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ guys. Okay, bye friends. Support ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡಿ. ಹ್ಞೂ, ಇದರಲ್ಲೂ ನಗುನೇ ಇಲ್ಲ. ನಾನು ಖುಷಿಯಾಗಿರೋ ಫೋಟೋ ಅಂದರೆ ಇದು ನೋಡಿ ಗೈಸ್. ಇವೆರಡರಲ್ಲೇ ನಾನು ಖುಷಿಯಾಗಿರೋದು ನೋಡಿ. ಇದರಲ್ಲಂತೂ ತುಂಬ ಖುಷಿಯಾಗಿದ್ದೀನಿ, ಇದರಲ್ಲೂ ತುಂಬ ಖುಷಿಯಾಗಿದ್ದೀನಿ. ಇವೆರಡು ಫೋಟೋದಲ್ಲಿ ಅಷ್ಟೇ ನಾನು ತುಂಬ ಮೆಮೊರಿ ಖುಷಿಯಾಗಿರೋದು. ಇಷ್ಟು ಫೋಟೋದಲ್ಲಿ ಹಿಂದೆ ಇವೆರಡು ಫೋಟೋ ಅಷ್ಟೇ ನನ್ನ ಮೆಮೊರಿಯಾಗಿರೋದು. <laughs> ಇವಾಗ ಯಾವ ಥರ ಇದ್ದೀನಿ? ಇವಾಗ ಈ ಥರ ಇದ್ದೀನಿ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀನಿ ಅನ್ಕೊಂಡು. ಓಕೆ, ಬಾಯ್.